ಮಾತೆರಿಗ್ಲ ಉಡಲ್ದಿಂಜಿ ಮೋಕೆದ ಸೊಲ್ಮೆಲು. ಯಾನ Tulu ಗಜಲ್ ಪನೊಂದುಲ್ಲೆ. ಪಚ್ಚೆ ಸಿರಿತ ದುತ್ತೈತೊಡು ಪುಡಮಿದಪ್ಪೆನು ತೂವಡು ಇನಿ. ಪಚ್ಚೆ ಸಿರಿತ ದುತ್ತೈತೊಡು ಪುಡಮಿದಪ್ಪೆನು ತೂವಡು ಇನಿ. ನಿಚ್ಚ ಉದಿಪುದ ಬೊಲ್ಪುಡು ಪಜ್ಜದೀದ್ ಪೋವಡು ಇನಿ. ನಿಚ್ಚ ಉದಿಪುದ ಬೊಲ್ಪುಡು ಪಜ್ಜದೀದ್ ಪೋವಡು ಇನಿ. ಪಸಂದ್ರದ ನಡುಟು ಬೆರೆವುನ ನರಮಾನಿ ಹಾಂಕಾರಡು ಲಾಗಿವನ. ಪಸಂದ್ರದ ನಡುಟು ಬೆರೆಪುನ ನರಮಾನಿ ಹಾಂಕಾರಡು ಲಾಗಿವನ. ಮೋಸ ಮಲ್ಪಂದೆ ಪೊರ್ಲ ಕಜ್ಜಗು ಬೆರಿತಾಂಗ್ ಆವೊಡು ಇನಿ. ಮೋಸ ಮಲ್ಪಂದೆ ಪೊರ್ಲ ಕಜ್ಜಗು ಬೆರಿತಾಂಗ್ ಆವೊಡು ಇನಿ. ಮಾತೆರ್ಲ ಸೇರಿಗೆಡು ಒಂಜೊಂಜಿ ಮರ ನಡಿಯರೆ ಕೈ ಜೋಡಾವೊಡು. ಮಾತೆರ್ಲ ಸೇರಿಗೆಡು ಒಂಜೊಂಜಿ ಮರ ನಡಿಯರೆ ಕೈ ಜೋಡಾವೊಡು. ಜೊತೆಯಾದ ಕುಸಿಟ್ ತಲ್ಮೆನದ ಗಾಳಿಗೆ ರಾವೊಡು ಇನಿ. ಜೊತೆಯಾದ ಕುಸಿಟ್ ತಲ್ಮೆನದ ಗಾಳಿಗೆ ರಾವೊಡು ಇನಿ. ಮೋಕೆಲ್ದ ಮಟ್ಟೆಲ್ಡ್ ಮಾನಾಯನ ದೈಕ್ಲೆನ್ ಬದ್ಕೆರೆ ಬುಡ್ಲೆ. ಮೋಕೆದ ಮಟ್ಟೆಲ್ಡ್ ಮಾನಾಯನ ದೈಕ್ಲೆನ್ ಬದ್ಕೆರೆ ಬುಡ್ಲೆ. ಜೋಕೆಡ್ ಕಾತೊನುನ ಜೋಕುಲು ಪುಣ್ಯ ನೀರಿಡ್ ಮೀವೊಡು ಇನಿ. ಜೋಕೆಡ್ ಕಾತೊನುನ ಜೋಕುಲು ಪುಣ್ಯ ನೀರಿಡ್ ಮೀವೊಡು ಇನಿ. ಪುಟ್ಟಿನ ಮಣ್ಣಿಡ್ ಕಮ್ಮೆನ ದಿಂಜಿ ತುಳುವ ಪುರ್ಪಾಯಳು ಶಶಿ. ಪುಟ್ಟಿನ ಮಣ್ಣಿಡ್ ಕಮ್ಮೆನ ದಿಂಜಿ ತುಳುವ ಪುರ್ಪಾಯಳು ಶಶಿ. ದಿಟ್ಟಿಡೆ ಸೃಷ್ಟಿಯಾಯಿನ ಜೇಯಿ ಲೋಕಡು ಪಾಪದ ಪುದೆನ್ ಜಾವಡು ನಮ. ದಿಟ್ಟಿಡೆ ಸೃಷ್ಟಿಯಾಯಿನ ಜೇಯಿ ಲೋಕಡು ಪಾಪದ ಪುದೆನ್ ಜಾವಡು ನಮ. ಸೊಲ್ಮೆಲು.